ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 72ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಕಳಿಸಿದ ರಾಕ್ಷಸ ವೀರರಾದ ತ್ರಿಶಿರಸ, ದೇವಾಂತಕ, ನರಾಂತಕ, ಮಹೋದರ, ಮಹಾಪಾರ್ಶ್ವ ಇವರೆಲ್ಲರೂ ಮಡಿದ ನಂತರ ಅಂತಿಮವಾಗಿ ಅತಿಕಾಯನು ಕೂಡ ಲಕ್ಷ್ಮಣನು ಬಿಟ್ಟ ಬ್ರಹ್ಮಾಸ್ತ್ರಕ್ಕೆ ಬಲಿಯಾಗಿ ಆತನ ಶಿರಚ್ಛೇದನವಾಗುತ್ತದೆ. ಆ ವಿಚಾರವನ್ನು ತಿಳಿದ ರಾವಣನು ಇನ್ನಷ್ಟು ಹತಾಶನಾಗುತ್ತಿರುವನು. ಅತಿಕಾಯಂ ಹತಂ ಶ್ರುತ್ವಾ ಲಕ್ಷ್ಮಣೇನ ಮಹಾತ್ಮನ ಉದ್ವೇಗಮಗಮದ್ರಾಜ ವಚನಂ ಚೇದಮಬ್ರವೀತ್. ಮಹಾತ್ಮ ಲಕ್ಷ್ಮಣನಿಂದ ಅತಿಕಾಯನು ಹತನಾದನೆಂಬ ವಾರ್ತೆ ಕೇಳಿ ರಾವಣನು ಉದ್ವಿಗ್ನನಾಗಿ ಹೇಳಿದನು. ಧೂಮ್ರಾಕ್ಷ ಪರಮಾಮರ್ಷಿ ಸರ್ವಶಸ್ತ್ರಭೃತಾಂಬರಃ ಅಕಂಪನಃ ಪ್ರಹಸ್ತಶ್ಚ ಕುಂಭಕರ್ಣಸ್ತಥೈವ ಚ ಏತೆ ಮಹಾಬಲಾ ವೀರ ರಾಕ್ಷಸ ಯುದ್ಧಕಾಂಕ್ಷಿಣಃ ಜೇತಾರಃ ಪರಸೈನ್ಯಾನಾಂ ಪರೈರ್ನಿತ್ಯಾಪರಾಜಿತಾಃ. ಅತ್ಯಂತ ಕೋಪಿಷ್ಠನಾದ ಧೂಮ್ರಾಕ್ಷ, ಸಮಸ್ತ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠ ಅಕಂಪನ, ಪ್ರಹಸ್ತ ಹಾಗೂ ಕುಂಭಕರ್ಣ ಇವರೆಲ್ಲ ಮಹಾಬಲಿ ವೀರ ರಾಕ್ಷಸರು, ಸದಾ ಯುದ್ಧಾಭಿಲಾಷಿಯಾಗಿದ್ದರು. ಇವರೆಲ್ಲರೂ ಶತ್ರು ಸೈನ್ಯವನ್ನು ಜಯಿಸುವವರು, ಶತ್ರುಗಳಿಂದ ಎಂದೂ ಪರಾಜಿತರಾಗದವರು ಆಗಿದ್ದರು. ಸಸೈನ್ಯಾಸ್ತೆ ಹತಾ ವೀರ ರಾಮೇಣಾಕ್ಲಿಷ್ಟಕರ್ಮಣ ರಾಕ್ಷಸಾಸು ಮಹಾಕಾಯ ನಾನಾ ಶಸ್ತ್ರವಿಶಾರದಾಃ. ಆದರೆ ಅನಾಯಾಸದಿಂದ ಮಹತ್ಕಾರ್ಯ ಮಾಡುವ ರಾಮನು ನಾನಾ ರೀತಿಯ ಶಸ್ತ್ರಗಳಲ್ಲಿ ನಿಪುಣರಾದ ವಿಶಾಲಕಾಯ ವೀರ ರಾಕ್ಷಸರನ್ನು ಸೈನ್ಯ ಸಹಿತ ಸಂಹಾರ ಮಾಡಿಬಿಟ್ಟನು. ಅನ್ಯೇ ಚ ಬಹವಃ ಶೂರಾ ಮಹಾತ್ಮಾನೋ ನಿಪಾತಿತಾ ಖ್ಯಾತಬಲವೀರ್ಯೇಣ ಪುತ್ರೇಣೇಂದ್ರಜಿತಾ ಮಮ ತೌ ಭ್ರಾತರೌ ತದಾ ಬದ್ಧೋ ಘೋರೈ ಧತ್ತವರೈಃ ಶರೈಃ ಯನ್ನ ಶಕ್ತಂ ಸುರೈಃ ಸರ್ವೈರಸುರೈರ್ವಾ ಮಹಾಬಲೈಃ ಮೋಕ್ತುಂ ತದ್ಬಂಧನಂ ಘೋರಂ ಯಕ್ಷಗಂಧರ್ವಪನ್ನಗೈಃ ತನ್ನ ಜಾನೆ ಪ್ರಭಾವೈರ್ವಾ ಮೋಹಮಾಯಯಾ ಮೋಹನೇನ ವಾ ಶರಬಂಧಾತ್ ವಿಮುಕ್ತೌ ತೌ ಭ್ರಾತರೌ ರಾಮಲಕ್ಷ್ಮಣೌ.
ಇನ್ನು ಅನೇಕ ಮಹಾಮನಸ್ವಿ ಶೂರ ವೀರ ರಾಕ್ಷಸರು ಅವನಿಂದ ಹತರಾದರು. ಬಲ ಪರಾಕ್ರಮದಲ್ಲಿ ಎಲ್ಲೆಡೆ ವಿಖ್ಯಾತನಾದ ನನ್ನ ಮಗ ಇಂದ್ರಜಿತನು ಇಬ್ಬರು ಸಹೋದರರನ್ನು ನಾಗಪಾಶದಿಂದ ಬಂಧಿಸಿದ್ದನು. ಆ ಘೋರ ಬಂಧನವನ್ನು ಸಮಸ್ತ ದೇವತೆಗಳು, ಮಹಾಬಲಿ ಅಸುರರು ಬಿಚ್ಚಲಾರರು. ಯಕ್ಷ, ಗಂಧರ್ವ ಮತ್ತು ನಾಗಗಳಿಗೂ ಆ ಬಂಧನದಿಂದ ಬಿಡುಗಡೆಯಿಲ್ಲ. ಹೀಗಿದ್ದರೂ ಈ ಸಹೋದರರಿಬ್ಬರು ಆ ಬಾಣಬಂಧನದಿಂದ ಮುಕ್ತರಾದರು. ಯಾವ ಪ್ರಭಾವವೋ ಮಾಯೆಯೋ ಅಥವಾ ಯಾವ ಮೋಹಿನಿ ಔಷಧಿಯೋ ತಿಳಿಯದು. ಅದರ ಪ್ರಯೋಗದಿಂದ ಅವರು ಬಂಧನದಿಂದ ಬಿಡುಗಡೆ ಹೊಂದಿದರು. ಇಲ್ಲಿಯೂ ಕೂಡ ರಾವಣನಿಗೆ ಶ್ರೀರಾಮನ ದಿವ್ಯತ್ವದ ಅರಿವೇ ಆಗುತ್ತಿಲ್ಲ. ಹಾಗಿದ್ದರೆ ಗರುಡನು ಅಷ್ಟೆಲ್ಲಾ ಸಶಬ್ದವಾಗಿಯೇ ಯುದ್ಧಭೂಮಿಗೆ ಬಂದುದು, ರಾಮಲಕ್ಷ್ಮಣರನ್ನು ಆ ಬಾಣಗಳ ಶರಬಂಧನದಿಂದ ಬಿಡಿಸಿದುದು ರಾವಣನ ಅರಿವಿಗೇ ಬರಲಿಲ್ಲವೇ? ಅಂದರೆ ಅಷ್ಟರ ಮಟ್ಟಿಗೆ ರಾವಣನ ಗೂಢಚರ್ಯೆಯ ಜಾಲ ಸಕ್ರಿಯವಾಗಿರಲಿಲ್ಲವೇ? ಯೇ ಯೋಧಾ ನಿರ್ಗತಾ ಶೂರಾ ರಾಕ್ಷಸಾ ಮಮ ಶಾಸನಾತ್ ತೇ ಸರ್ವೇ ನಿಹತಾ ಯುದ್ಧೇ ವಾನರೈಃ ಸುಮಹಾಬಲೈಃ. ನನ್ನ ಆಜ್ಞೆಯಿಂದ ಯುದ್ಧಕ್ಕೆ ಹೋದ ಶೂರವೀರ ಯೋಧರೆಲ್ಲರನ್ನು ರಣರಂಗದಲ್ಲಿ ಮಹಾಬಲಿ ವಾನರರು ಕೊಂದು ಹಾಕಿದರು. ತಂ ನ ಪಶ್ಯಾಮ್ಯಹಂ ಯುದ್ಧೇ ಯೋಧ್ಯಸಾಮಂ ಸ ಲಕ್ಷ್ಮಣಂ ಶಾಸಯೇತ್ ಸಬಲಂ ವೀರ ಸಸುಗ್ರೀವಂ ವಿಭೀಷಣಂ. ಯುದ್ಧದಲ್ಲಿ ಲಕ್ಷ್ಮಣ ಸಹಿತ ರಾಮನನ್ನು ಮತ್ತು ವಾನರ ಸೈನ್ಯವನ್ನು ಸುಗ್ರೀವ ಸಹಿತ ವಿಭೀಷಣನನ್ನು ನಾಶ ಮಾಡುವ ಯಾವ ವೀರನನ್ನು ಇಂದು ನಾನು ನೋಡುವುದಿಲ್ಲ. ಅಹೋ ಸುಬಲವಾನ್ ರಾಮೋ ಮಹದಸ್ತ್ರಬಲಂಚ ವೈ ಯಸ್ಯ ವಿಕ್ರಮಮಾಸಾದ್ಯ ರಾಕ್ಷಸಾ ನಿಧನಂ ಗತಾಃ. ನಿಶ್ಚಯವಾಗಿ ರಾಮನು ಬಲಿಷ್ಠನೇ ಸರಿ, ಅವನಿಗೆ ಮಹಾಸ್ತ್ರಗಳ ಬಲವೂ ಇದೆ. ಅವನ ಅತುಲ ಪರಾಕ್ರಮದಿಂದ ಅಸಂಖ್ಯ ರಾಕ್ಷಸರು ಕಾಲವಶರಾದರು. ತಮ್ಮನ್ಯೇ ರಾಘವಂ ವೀರಂ ನಾರಾಯಣಮನಾಮಯಂ ತದ್ಭಯಾದ್ಧಿಪುರೀ ಲಂಕಾಪಿ ಹಿ ತದ್ವಾರತೋರಣ. ಆ ವೀರ ರಘುನಾಥನನ್ನು ರೋಗ ಶೋಕರಹಿತ ಸಾಕ್ಷಾತ್ ನಾರಾಯಣನೆಂದೇ ನಾನು ತಿಳಿಯುತ್ತೇನೆ. ಏಕೆಂದರೆ ಅವನ ಭಯದಿಂದಲೇ ಲಂಕೆಯ ಎಲ್ಲ ಹೆಬ್ಬಾಗಿಲುಗಳು ಹೊರದ್ವಾರಗಳು ಮುಚ್ಚಲ್ಪಟ್ಟಿರುತ್ತವೆ. ಅಪ್ರಮತ್ತೈಸ್ಮತ್ತೈಶ್ಚ ಸರ್ವತ್ರ ಗುಲ್ಮೇ ರಕ್ಷಾಪುರೀತ್ವಿಯಂ ಅಶೋಕವನಿಕಾ ಚೈವ ಯತ್ರ ಸೀತಾಭಿರಕ್ಷ್ಯತೆ. ರಾಕ್ಷಸರೇ, ನೀವು ಎಲ್ಲ ಸಮಯದಲ್ಲಿ ಎಚ್ಚರವಾಗಿದ್ದು ಪುರಿಯನ್ನು ರಕ್ಷಿಸಬೇಕು. ಹೆಚ್ಚಾಗಿ ಸೀತೆಯಿರುವ ಅಶೋಕವನವಂತೂ ವಿಶೇಷವಾಗಿ ರಕ್ಷಿಸಿರಿ. ನಿಷ್ಕ್ರಾಮೋ ವಾ ಪ್ರವೇಶೋ ವಾ ಜ್ಞಾತವ್ಯಃ ಸರ್ವದೈವ ನಃ.
ಯತ್ರ ಯತ್ರ ಭವೇದ್ಗುಲ್ಮಸ್ತತ್ರ ತತ್ರ ಪುನಃ ಪುನಃ ಸರ್ವತಶ್ಚಾಪಿ ತಿಷ್ಠಧ್ವಂ ಸ್ವೈ ಸ್ವೈಃ ಪರಿವೃತಾ ಬಲೈಃ. ಅಶೋಕವನದಲ್ಲಿ ಯಾರು ಯಾವಾಗ ಹೋಗುತ್ತಾರೆ, ಯಾವಾಗ ಹೊರಗೆ ಬರುತ್ತಾರೆ, ಇದನ್ನು ಸದಾ ಗಮನಿಸುತ್ತಾ ಇರಬೇಕು. ಸೈನಿಕರ ಶಿಬಿರಗಳು ಇರುವಲ್ಲಿ ಪದೇ ಪದೇ ಕಣ್ಣಿಡಬೇಕು. ಎಲ್ಲೆಡೆ ನಮ್ಮ ಸೈನಿಕರು ಕಾವಲು ಕಾಯಬೇಕು. ದ್ರಷ್ಟವ್ಯಂಚ ಪದಂ ತೇಷಾಂ ವಾನರಾಣಾಂ ನಿಶಾಚರಾಃ ಪ್ರದೋಷೇ ವಾರ್ಧರಾತ್ರೇ ವಾ ಪ್ರತ್ಯೂಷೇ ವಾಪಿ ಸರ್ವತಃ. ನಿಶಾಚರರೇ, ಪ್ರದೋಷಕಾಲ, ಮಧ್ಯರಾತ್ರಿ, ಪ್ರಾತಃ ಕಾಲದಲ್ಲಿಯೂ ವಾನರರು ಬಂದು ಹೋಗುವುದನ್ನು ಗಮನಿಸುತ್ತಿರಬೇಕು. ನಾವಜ್ಞಾ ತತ್ರ ಕರ್ತವ್ಯ ವಾನರೇಷು ಕದಾಚನ ದ್ವಿಷತಾಂ ಬಲಮುದ್ರಿಕ್ತಮಾಪತತ್ ಕಿಂ ಸ್ಥಿತಂ ಯಥಾ. ವಾನರರನ್ನು ಎಂದೂ ಉಪೇಕ್ಷಿಸಬಾರದು. ಶತ್ರುಗಳ ಸೈನ್ಯವು ಯುದ್ಧಕ್ಕಾಗಿ ಉದ್ಯಮಶೀಲವಾಗಿಲ್ಲವಲ್ಲ ಎಂದು ಅದರ ಕಡೆಗೆ ದೃಷ್ಟಿಯಿಡಬೇಕು. ಆಕ್ರಮಣ ಮಾಡದೇ ಇದ್ದಲ್ಲಿ ಇದ್ದಾರೆಯೇ ಎಂಬುದನ್ನು, ಅಂದರೆ ಆ ಪ್ರದೇಶದಲ್ಲಿ ಇದ್ದಾರೆಯೇ ಎಂಬುದನ್ನು ಗಮನಿಸಬೇಕು. ತತಸ್ತೆ ರಾಕ್ಷಸಾಃ ಸರ್ವೇ ಶ್ರುತ್ವಾ ಲಂಕಾಧಿಪಸ್ಯ ತತ್ ವಚನಂ ಸರ್ವಮಾತಿಷ್ಠನ್ ಯಥಾವತ್ ತು ಮಹಾಬಲಾಃ. ಲಂಕಾಪತಿಯ ಈ ಆದೇಶವನ್ನು ಕೇಳಿ ಸಮಸ್ತ ಮಹಾಬಲಿ ರಾಕ್ಷಸರು ಅದೆಲ್ಲವನ್ನು ಯಥಾವತ್ತಾಗಿ ಪಾಲಿಸತೊಡಗಿದರು. ತಾನ್ ಸರ್ವಾನ್ ಹಿ ಸಮಾದಿತ್ಯ ರಾವಣೋ ರಾಕ್ಷಸಾಧಿಪಃ ಮನ್ಯುಶಲ್ಯಂ ಸಹಂದೀನ ಪ್ರವಿವೇಶ ಸ್ವಮಾಲಯಂ. ಅವರೆಲ್ಲರಿಗೆ ಹೀಗೆ ಆದೇಶ ಕೊಟ್ಟು ರಾವಣನು ತನ್ನ ಹೃದಯಕ್ಕೆ ಚುಚ್ಚಿದ ದುಃಖ ಮತ್ತು ಕ್ರೋಧರೂಪಿ ಮುಳ್ಳಿನ ನೋವನ್ನು ತುಂಬಿಕೊಂಡು ದೀನ ಭಾವದಿಂದ ತನ್ನ ಅಂತಃಪುರಕ್ಕೆ ಹೋದನು. ತತಃ ಸಸಂದೀಪಿತ ಕೋಪವನ್ಹಿರ್ನಿಶಾಚರಾಣಾಮಧಿಪೋ ಮಹಾಬಲಃ ತದೇವ ಪುತ್ರವ್ಯಸನಂ ವಿಚಿಂತಯನ್ ಮುಹುರ್ಮುಹುಶ್ಚೈವ ತದಾ ವಿನಿಶ್ವಸನ್. ಮಹಾಬಲಿ ನಿಶಾಚರ ರಾಜ ರಾವಣನ ಕ್ರೋಧಾಗ್ನಿಯು ಉರಿದೆದ್ದಿತು. ಅವನು ತನ್ನ ಪುತ್ರನ ಮೃತ್ಯುವನ್ನು ನೆನೆದು ಪದೇ ಪದೇ ನಿಟ್ಟುಸಿರು ಬಿಡುತ್ತಿದ್ದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 22ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.